ಎಲ್ಲರಿಗೂ ನಮಸ್ಕಾರ ಮತ್ತು ಕ್ವಾಂಟಮ್ ಕಂಪ್ಯೂಟಿಂಗ್ ಆರಂಭಿಕ ಕೋರ್ಸಿನ ಮಾಡ್ಯೂಲ್ ಒಂದು ಕ್ವಾಂಟಮ್ ಮೆಕ್ಯಾನಿಕ್ಸ್ ಅವಲೋಕನಕ್ಕೆ ಸ್ವಾಗತ. ಈ ಮಾಡ್ಯೂಲಿನ ಗುರಿಯು ನಿಮಗೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ಸಿದ್ಧಾಂತಕ್ಕೆ ಅನೌಪಚಾರಿಕ, ಸ್ವಲ್ಪ ಐತಿಹಾಸಿಕ ಪರಿಚಯವನ್ನು ನೀಡುವುದಾಗಿದೆ. ಆದರೆ ಮುಖ್ಯವಾಗಿ ಮುಂಬರುವ ಮಾಡ್ಯೂಲ್ಗಳಲ್ಲಿ ನೀವು ಕಲಿಯುವ ವಿಷಯಗಳ ಬಗ್ಗೆ ನಿಮ್ಮನ್ನು ಉತ್ಸುಕರನ್ನಾಗಿ ಮಾಡುವುದಾಗಿದೆ. ಆದ್ದರಿಂದ ಈ ಮಾಡ್ಯೂಲಿನಲ್ಲಿ ನಾವು ಕ್ವಾಂಟಮ್ ಮೆಕ್ಯಾನಿಕ್ಸಿನ ಕೆಲವು ಅತ್ಯಂತ ವಿರೋಧಾಭಾಸದ ವೈಶಿಷ್ಟ್ಯತೆಗಳನ್ನು ಯಾವುದೇ ಗಣಿತದ ಸಹಾಯವಿಲ್ಲದೆ ಚರ್ಚಿಸೋಣ. ಈ ಮಾಡ್ಯೂಲಿನ ಮೊದಲನೆಯ ಭಾಗ ಡಬಲ್ ಸ್ಲಿಟ್ ಪ್ರಯೋಗ. ನಾನು ನಿಮಗೆ ಈ ಭಾಗದಲ್ಲಿ ಡಬಲ್ ಸ್ಲಿಟ್ ಪ್ರಯೋಗವೆಂಬ ಅತ್ಯಂತ ಪ್ರಸಿದ್ಧ ಪ್ರಯೋಗವನ್ನು ತೋರಿಸುತ್ತೇನೆ. ಇದು ಕನಿಷ್ಠ ಪಕ್ಷ ನಿಮ್ಮಲ್ಲಿ ಕುತೂಹಲವನ್ನು ಮೂಡಿಸುತ್ತದೆ ಎಂದು ಭಾವಿಸುತ್ತೇನೆ. ಇದು ಕ್ವಾಂಟಮ್ ಮೆಕ್ಯಾನಿಕ್ಸ್ ನಿಯಮಗಳು ಅಥವಾ ಮೂಲ ತತ್ವಗಳನ್ನು ಅನೌಪಚಾರಿಕವಾಗಿ ಚರ್ಚಿಸಲು ನಮಗೆ ಆರಂಭಿಕ ಹಂತವಾಗಿರುತ್ತದೆ. ಹಾಗಾದರೆ ಶಾಸ್ತ್ರೀಯ ಭೌತಶಾಸ್ತ್ರದ ಸಂಕ್ಷಿಪ್ತ ಪುನರಾವಲೋಕನದೊಂದಿಗೆ ಪ್ರಾರಂಭಿಸೋಣ. ಸಾಮಾನ್ಯವಾಗಿ ಭೌತಶಾಸ್ತ್ರವು ಪ್ರಕೃತಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವ ಗುರಿಯನ್ನು ಹೊಂದಿರುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದ ಮೊದಲು ಅಭಿವೃದ್ಧಿಪಡಿಸಲಾದ ಎಲ್ಲ ಯಶಸ್ವಿ ಸಿದ್ಧಾಂತಗಳನ್ನು ಈಗ ಶಾಸ್ತ್ರೀಯ ಭೌತಶಾಸ್ತ್ರವೆಂಬ ಗುಂಪಿನಲ್ಲಿ ಸೇರಿಸಲಾಗಿದೆ. ಶಾಸ್ತ್ರೀಯ ಭೌತಶಾಸ್ತ್ರವು ಎರಡು ಪ್ರಮುಖ ಅಂಶಗಳನ್ನು ಹೊಂದಿವೆ. ಮೊದಲನೆಯದು ನ್ಯೂಟೋನಿಯನ್ ಮೆಕ್ಯಾನಿಕ್ಸ್, ಇದು ಮ್ಯಾಕ್ರೋಸ್ಕೋಪಿಕ್ ವಸ್ತುಗಳ ಚಲನೆಯ ಕುರಿತಾಗಿದೆ. ಎರಡನೆಯದು ವಿದ್ಯುತ್ಕಾಂತೀಯತೆ, ವಿದ್ಯುತ್ ಭರಿತ ಕಣಗಳ ಪರಸ್ಪರ ಕ್ರಿಯೆಯನ್ನು ವಿವರಿಸುತ್ತದೆ. ಇದರ ಕೇಂದ್ರಬಿಂದುವೇನೆಂದರೆ ತರಂಗದ ಪರಿಕಲ್ಪನೆ. ಉದಾಹರಣೆಗೆ, ಇದರಲ್ಲಿ ಎಲೆಕ್ಟ್ರಿಕ್ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡ್ಸ್ನನ್ನು ತರಂಗದ ರೀತಿಯಲ್ಲಿ ವಿವರಿಸಲಾಗಿದೆ. ನಾವು ಶಾಸ್ತ್ರೀಯ ಕಣಗಳು ಮತ್ತು ತರಂಗಗಳ ಬಗ್ಗೆ ಶೀಘ್ರದಲ್ಲೇ ಹೆಚ್ಚು ವಿವರವಾಗಿ ತಿಳಿದುಕೊಳ್ಳುತ್ತೇವೆ. ಹಾಗಾದರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಭಿವೃದ್ಧಿಗೆ ಕಾರಣವಾದದ್ದು ಏನು? ಹತ್ತೊಂಬತ್ತನೆಯ ಶತಮಾನದ ಅಂತ್ಯದ ವೇಳೆಗೆ ಕೆಲವು ಪ್ರಯೋಗಗಳು ಶಾಸ್ತ್ರೀಯ ಭೌತಶಾಸ್ತ್ರ ವಿವರಿಸಲಾಗದ ಫಲಿತಾಂಶಗಳನ್ನು ನೀಡಿದ್ದವು. ಇಪ್ಪತ್ತನೆಯ ಶತಮಾನದ ಆರಂಭದಲ್ಲಿ ಈ ಪ್ರಯೋಗಗಳ ಸಂಖ್ಯೆ ಹೆಚ್ಚುತ್ತಲೇ ಇತ್ತು. ಈ ಪ್ರಯೋಗಗಳು ವಸ್ತುವಿನ ಸೂಕ್ಷ್ಮ ಮಟ್ಟಗಳನ್ನು ಅಧ್ಯಯನ ಮಾಡುತ್ತಿದ್ದವು. ನಾವು ಊಹಿಸಿದ್ದೇನೆಂದರೆ ದೊಡ್ಡ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ನಿಯಮಗಳು ಸೂಕ್ಷ್ಮ ಮಟ್ಟದಲ್ಲಿಯೂ ಸಹ ಅನ್ವಯಿಸುತ್ತದೆ ಎಂದು. ಆದರೆ ಇದು ತಪ್ಪಾಗಿತ್ತು. ಈ ಎಲ್ಲ ಪ್ರಯೋಗಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಒಂದು ಹೊಸ ಸಿದ್ಧಾಂತ ಬೇಕಾಗಿದ್ದು ಕ್ವಾಂಟಮ್ ಮೆಕ್ಯಾನಿಕ್ಸ್ ಹುಟ್ಟಿಕೊಂಡಿದೆ. ನೀವು ಕ್ವಾಂಟಮ್ ಮೆಕ್ಯಾನಿಕ್ಸ್ ಬಗ್ಗೆ ಮೊದಲ ಬಾರಿ ಕೇಳಿದಾಗ ಇದು ಬಹುಶಃ ತುಂಬಾ ಅಸ್ವಾಭಾವಿಕವೆಂದು ತೋರುತ್ತದೆ ಮತ್ತು ಪ್ರಕೃತಿ ಹೇಗೆ ಈ ರೀತಿ ಇರಬಹುದು ಎಂದು ನೀವು ಆಶ್ಚರ್ಯ ಪಡುತ್ತೀರಿ. ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಸಮರ್ಥನೀಯವಾಗಿದೆ, ಏಕೆಂದರೆ ನಾವು ಗಮನಿಸುವ ಜಗತ್ತು ಮ್ಯಾಕ್ರೋಸ್ಕೋಪಿಕ್ ಆಗಿದೆ. ಆದರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ಚರ್ಚಿಸುವುದು ನಮ್ಮ ಕೂದಲಿನ ಅಗಲಕ್ಕಿಂತಲೂ ಒಂದು ಮಿಲಿಯನ್ ಪಟ್ಟು ಸಣ್ಣದಾದ ಕಣಗಳ ಬಗ್ಗೆ. ಡಬಲ್ ಸ್ಲಿಟ್ ಪ್ರಯೋಗ. ಡಬಲ್ ಸ್ಲಿಟ್ ಪ್ರಯೋಗವು ಭೌತಶಾಸ್ತ್ರದಲ್ಲಿ ಒಂದು ಹೆಗ್ಗುರುತಿನ ಪ್ರಯೋಗವಾಗಿದೆ. ಇದನ್ನು ಮೊದಲು ಸಾವಿರದ ಎಂಟುನೂರ ಒಂದರಲ್ಲಿ ಯಂಗ್ ಎಂಬ ವಿಜ್ಞಾನಿಯು ಫೋಟಾನ್ಗಳನ್ನು ಬಳಸಿ ಪ್ರದರ್ಶಿಸಿದ್ದರು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಡೇವಿಸನ್ ಮತ್ತು ಜರ್ಮರ್ ಎಂಬ ವಿಜ್ಞಾನಿಗಳು ಫೋಟಾನ್ ಬದಲು ಎಲೆಕ್ಟ್ರಾನ್ ಅನ್ನು ಬಳಸಿ ಅದೇ ಪ್ರಯೋಗವನ್ನು ಮಾಡಿದ್ದರು. ಕ್ವಾಂಟಮ್ ವಸ್ತುಗಳ ನಡವಳಿಕೆಯನ್ನು ಅರ್ಥಮಾಡಿಕೊಳ್ಳಲು ಇದನ್ನು ಶಾಸ್ತ್ರೀಯ ವಸ್ತುವಿ ವಸ್ತುವಿನ ನಡವಳಿಕೆಯೊಂದಿಗೆ ಹೋಲಿಸುವುದು ಹೆಚ್ಚಾಗಿ ಸಹಾಯಕವಾಗಿರುತ್ತದೆ. ಈ ಕಾರಣಕ್ಕಾಗಿ ನಾನು ನಿಮಗೆ ಡಬಲ್ ಸ್ಲಿಟ್ ಪ್ರಯೋಗವನ್ನು ಮೂರು ಬಾರಿ ತೋರಿಸುತ್ತೇನೆ. ಮೊದಲು ಶಾಸ್ತ್ರೀಯ ಕಣಗಳೊಂದಿಗೆ, ನಂತರ ಬೃಹತ್ ತರಂಗಗಳೊಂದಿಗೆ ಮತ್ತು ಅಂತಿಮವಾಗಿ ಎಲೆಕ್ಟ್ರಾನ್ಗಳು ಅಥವಾ ಫೋಟಾನ್ಗಳಂತಹ ಕ್ವಾಂಟಮ್ ವಸ್ತುಗಳೊಂದಿಗೆ. ಇದರ ಮುಂಚೆ ಶಾಸ್ತ್ರೀಯ ಕಣದ ಬಗ್ಗೆ ತಿಳಿಯೋಣ. ಶಾಸ್ತ್ರೀಯ ಕಣವು ಒಂದು ಬಿಂದು ಆಕಾರದ ವಸ್ತು ಆಗಿದ್ದು ದ್ರವ್ಯರಾಶಿಯನ್ನು ಹೊಂದಿದೆ ಮತ್ತು ಇದು ನ್ಯೂಟೋನಿಯನ್ ಯಂತ್ರಶಾಸ್ತ್ರವನ್ನು ಪಾಲಿಸುತ್ತದೆ. ಶಾಸ್ತ್ರೀಯ ಕಣದ ಸ್ಥಿತಿಯನ್ನು ಅದರ ಸ್ಥಾನ ಮತ್ತು ವೇಗದಿಂದ ವಿವರಿಸಬಹುದು. ಸ್ಥಾನ, ವೇಗ ಮತ್ತು ದ್ರವ್ಯರಾಶಿ ನೀಡಿದರೆ ನ್ಯೂಟೋನಿಯನ್ ನಿಯಮಗಳು ಯಾವುದೇ ಶಕ್ತಿಗಳಿಗೆ ಒಳಪಟ್ಟ ಕಣವು ಹೇಗೆ ಚಲಿಸುತ್ತದೆ ಎಂಬುದನ್ನು ನಿಖರವಾಗಿ ವಿವರಿಸಲು ನಮಗೆ ಅನುವು ಮಾಡಿಕೊಡುತ್ತದೆ. ತರಂಗ. ತರಂಗ ಎಂದರೆ ಮಾಧ್ಯಮದ ಮೂಲಕ ಪ್ರಸಾರವಾಗುವ ಒಂದು ವಿದ್ಯಮಾನ. ಇದರ ಗುಣಲಕ್ಷಣಗಳು ಆಂಪ್ಲಿಟ್ಯೂಡ್, ಇದು ಕಂಪನದ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಅನ್ನು ಸೂಚಿಸುತ್ತದೆ. ಆವೃತ್ತಿ ಅಥವಾ ಫ್ರೀಕ್ವೆನ್ಸಿ, ಇದು ಒಂದು ಸೆಕೆಂಡಿನಲ್ಲಿ ಎಷ್ಟು ಕಂಪನಗಳಿದ್ದವು ಎಂದು ಸೂಚಿಸುತ್ತದೆ. ಸಾಮಾನ್ಯವಾಗಿ ಇದು ಕಣಗಳ ಸಾಮೂಹಿಕ ಚಲನೆಯಿಂದ ಉಂಟಾಗಿರುತ್ತದೆ. ಈ ವಿಚಿತ್ರ ನಡವಳಿಕೆಯೇ ಕ್ವಾಂಟಮ್ ಜಗತ್ತನ್ನು ಅರ್ಥ ಮಾಡಿಕೊಳ್ಳುವ ಮೊದಲ ಹೆಜ್ಜೆ. ನಾವು ಈಗ ಡಬಲ್ ಸ್ಲಿಟ್ ಪ್ರಯೋಗದ ಸೆಟಪ್ ಅನ್ನು ವಿವರಿಸಲು ಸಿದ್ಧವಾಗಿದ್ದೇವೆ. ಈ ಪ್ರಯೋಗವು ಒಂದು ಸೋರ್ಸ್ ಅನ್ನು ಒಳಗೊಂಡಿರುತ್ತದೆ, ಇದು ಕ್ಲಾಸಿಕಲ್ ಪಾರ್ಟಿಕಲ್ಸ್, ರಂಧ್ರಗಳು ಅಥವಾ ಕ್ವಾಂಟಮ್ ವಸ್ತುಗಳನ್ನು ಹೊರಸೂಸುತ್ತದೆ. ಮಧ್ಯದಲ್ಲಿ ಎರಡು ರಂಧ್ರಗಳನ್ನು ಅಥವಾ ಸ್ಲಿಟ್ಗಳನ್ನು ಹೊಂದಿರುವ ಒಂದು ಪರದೆ ಇದೆ ಮತ್ತು ಎದುರು ಭಾಗದಲ್ಲಿ ಒಂದು ಡಿಟೆಕ್ಟರ್ ಸ್ಕ್ರೀನ್ ಇದೆ. ಇದು ವಸ್ತುಗಳು ಎಲ್ಲಿ ಬೀಳುತ್ತದೆ ಎಂದು ಗುರುತಿಸುತ್ತದೆ. ಪ್ರಯೋಗದ ಮೂರು ಪರಿವರ್ತನೆಗಳಿಗಾಗಿ ಸೋರ್ಸ್ ಮೂರು ವಿಭಿನ್ನ ರೀತಿಯ ವಸ್ತುಗಳನ್ನು ಉತ್ಪಾದಿಸುತ್ತದೆ. ಅವು ನಂತರ ಮಧ್ಯದಲ್ಲಿರುವ ಪರದೆಯ ಮೂಲಕ ಹಾದುಹೋಗಿ ಅಂತಿಮವಾಗಿ ಡಿಟೆಕ್ಟರ್ನನ್ನು ತಲುಪಿ ಒಂದು ಗುರುತನ್ನು ಬೀಳುತ್ತದೆ. ಮೊದಲಿಗೆ ಕ್ಲಾಸಿಕಲ್ ಕಣಗಳು ಹೇಗೆ ವರ್ತಿಸುತ್ತದೆ ಎಂದು ನೋಡೋಣ. ನಾನು ನಿಮಗೆ ಒಂದು ವಿಡಿಯೋವನ್ನು ತೋರಿಸುತ್ತೇನೆ. ಕ್ಲಾಸಿಕಲ್ ಕಣಗಳನ್ನು ಟೆನ್ನಿಸ್ ಬಾಲ್ಸ್ ಅಂತೆ ಯೋಚಿಸಬಹುದು. ಇವುಗಳು ಸೋರ್ಸಿನಿಂದ ಸ್ಲಿಟ್ಗಳ ಮೂಲಕ ಹಾದು ಹೋಗಿ ಮುಂದೆ ಇರುವ ಡಿಟೆಕ್ಟರ್ ಪರದೆಯ ಮೇಲೆ ಒಂದು ಗುರುತನ್ನು ಮಾಡುತ್ತದೆ, ನಾವು ನೋಡುವಂತೆ.
ಹಾಗಾದರೆ ನಾವು ಏನು ಗಮನಿಸಿದ್ದೆವು? ಮೊದಲ ಅವಲೋಕನವೇನೆಂದರೆ ಪ್ರತಿ ಕಣವು ಒಂದೇ ಒಂದು ಸ್ಲಿಟ್ ಮೂಲಕ ಹಾದು ಹೋಗುತ್ತದೆ. ನಂತರ ಪ್ರತಿ ಕಣವು ಡಿಟೆಕ್ಟರ್ ಸ್ಕ್ರೀನ್ ಮೇಲೆ ಒಂದು ಏಕೈಕ ಸುವ್ಯಾಖ್ಯಾನಿತ ಬಿಂದುವಿನಲ್ಲಿ ಬೀಳುತ್ತದೆ. ಹೆಚ್ಚಿನ ಕಣಗಳು ತಾವು ಹಾದು ಹೋಗುವ ಸ್ಲಿಟ್ನ ಹೆಚ್ಚು ಕಡಿಮೆ ಮುಂದೆಯೇ ಡಿಟೆಕ್ಟರ್ ಸ್ಕ್ರೀನ್ ಅನ್ನು ತಲುಪುತ್ತದೆ. ಕೆಲವು ಕಣಗಳು ಸ್ಲಿಟ್ಗಳ ಅಂಚುಗಳಿಗೆ ತಗಲಿ ಪಕ್ಕಕ್ಕೆ ತಿರುಗುತ್ತವೆ. ಈಗ ಸೋರ್ಸ್ ತರಂಗಗಳನ್ನು ಹೊರಸೂಸಿದಾಗ ಏನಾಗುತ್ತದೆ ಎಂದು ನೋಡೋಣ. ತರಂಗಗಳನ್ನು ನೀರಿನ ಅಲೆಗಳಂತೆ ಯೋಚಿಸಿ. ಇವುಗಳು ಸೋರ್ಸಿನಿಂದ ಹೊರಬಂದು ಎರಡೂ ಸ್ಲಿಟ್ಗಳನ್ನು ಹಾದು ಹೋಗಿ ಮತ್ತು ಮುಂದಿರುವ ಡಿಟೆಕ್ಟರ್ ಸ್ಕ್ರೀನ್ ಮೇಲೆ ನಿರ್ದಿಷ್ಟವಾದ ಗುರುತನ್ನು ಮಾಡುತ್ತದೆ, ನಾವು ನೋಡುವಂತೆ. ಇಲ್ಲಿ ಖಂಡಿತವಾಗಿಯೂ ಒಂದು ಆಸಕ್ತಿದಾಯಕ ಘಟನೆ ನಡೆಯುತ್ತದೆ. ಹೀಗಾಗಿ ಮತ್ತೊಮ್ಮೆ ನೋಡೋಣ. ನಾವು ಏನು ಗಮನಿಸಿದ್ದೆವು? ಬಹಳ ಆಸಕ್ತಿದಾಯಕವಾದದ್ದು ನಡೆಯಿತು. ಮೊದಲನೆಯದಾಗಿ, ಒಂದು ತರಂಗವು ಡಿಟೆಕ್ಟರ್ ಸ್ಕ್ರೀನ್ ಅನ್ನು ತಲುಪಿದಾಗ ಅದು ಬಾಹ್ಯಾಕಾಶದಲ್ಲಿ ಹರಡಿಕೊಂಡಿರುತ್ತದೆ. ಅದು ಎರಡು ಸ್ಲಿಟ್ಗಳ ಮೂಲಕ ಒಂದೇ ಸಮಯದಲ್ಲಿ ಹಾದು ಹೋಗುತ್ತದೆ. ಆಸಕ್ತಿದಾಯಕ ಭಾಗವೇನೆಂದರೆ ನಾವು ಡಿಟೆಕ್ಟರ್ ಸ್ಕ್ರೀನಿನ ಮೇಲೆ ನೋಡಿದ್ದು. ಅಲ್ಲಿ ನಾವು ವಿಭಿನ್ನ ತೀವ್ರತೆಯ ಪರ್ಯಾಯ ಲಂಬ ಪಟ್ಟಿಗಳ ಪ್ಯಾಟರ್ನ್ ಅನ್ನು ನೋಡಿದೆವು. ಈ ಪ್ಯಾಟರ್ನ್ ಅನ್ನು ಇಂಟರ್ಫಿಯರೆನ್ಸ್ ಪ್ಯಾಟರ್ನ್ ಎಂದು ಕರೆಯಲಾಗುತ್ತದೆ. ಇದು ಏಕೆ ಕಾಣಿಸಿಕೊಂಡಿತು? ಏಕೆಂದರೆ ತರಂಗಗಳು ಎರಡು ಸ್ಲಿಟ್ಗಳ ಮೂಲಕ ಹಾದು ಹೋದಾಗ ಪ್ರತಿಯೊಂದು ಸ್ಲಿಟ್ ಒಂದು ಹೊಸ ಸೋರ್ಸ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಎರಡು ಅಲೆಗಳ ಎತ್ತರದ ಬಿಂದುಗಳು ಸಂಧಿಸಿದಾಗ ಅವುಗಳು ಕನ್ಸ್ಟ್ರಕ್ಟಿವ್ ಆಗಿ ಇಂಟರ್ಫಿಯರ್ ಆಗುತ್ತದೆ, ಹೆಚ್ಚು ತೀವ್ರತೆಯ ಪಟ್ಟಿಗಳನ್ನು ತೋರಿಸುತ್ತವೆ. ಒಂದು ಎತ್ತರ ಬಿಂದು ಇನ್ನೊಂದು ತಗ್ಗಿದ ಬಿಂದುವನ್ನು ಸಂಧಿಸಿದಾಗ ಅವು ಡಿಸ್ಟ್ರಕ್ಟಿವ್ ಆಗಿ ಇಂಟರ್ಫಿಯರೆನ್ಸ್ ಆಗುತ್ತದೆ, ಒಂದನ್ನೊಂದು ರದ್ದುಗೊಳಿಸುತ್ತದೆ, ಕಪ್ಪು ಪಟ್ಟಿಗಳನ್ನು ಉಂಟುಮಾಡುತ್ತವೆ. ಈ ಪ್ಯಾಟರ್ನ್ ತರಂಗಗಳಿಗೆ ವಿಶೇಷವಾದದ್ದು. ಈಗ ಸೋರ್ಸ್ ಫೋಟಾನ್ ಅಥವಾ ಎಲೆಕ್ಟ್ರಾನ್ನಂತಹ ಕ್ವಾಂಟಮ್ ವಸ್ತುಗಳನ್ನು ಹೊರಸೂ ಹೊರಸೂಸಿದಾಗ ಏನಾಗುತ್ತದೆ ಎಂದು ನೋಡೋಣ. ಸೋರ್ಸ್ ಒಂದರ ನಂತರ ಒಂದಂತೆ ಫೋಟಾನ್ಗಳನ್ನು ಹೊರಸೂಸುತ್ತವೆ. ಇದು ಒಂದು ಕಾಲ್ಪನಿಕ ಚಿತ್ರವಷ್ಟೇ. ನಾವು ನೋಡುವುದು ಏಕೈಕ ವಿಷಯವೇನೆಂದರೆ ಡಿಟೆಕ್ಟರ್ ಸ್ಕ್ರೀನ್ ಮೇಲೆ ಫೋಟಾನ್ ಬಿಂದುವ ರೀತಿ ಬಿಂದುವಿನ ರೀತಿಯಲ್ಲಿ ಬೀಳುವುದು. ಹೆಚ್ಚು ಫೋಟಾನ್ಗಳನ್ನು ಕಳುಹಿಸಿದರೆ ಡಿಟೆಕ್ಟರ್ ಸ್ಕ್ರೀನ್ ಮೇಲೆ ಏನನ್ನು ನೋಡಬಹುದು ಎಂದು ನೋಡೋಣ ಬನ್ನಿ.
ನಮಗೆ ಒಂದು ಇಂಟರ್ಫಿಯರೆನ್ಸ್ ಪ್ಯಾಟರ್ನ್ ಕಂಡುಬರುತ್ತದೆ. ನಾವು ಏನು ಗಮನಿಸಿದ್ದೆವು? ಬಹಳ ಆಸಕ್ತಿದಾಯಕವಾದದ್ದು ನಡೆಯಿತು. ಮೊದಲನೆಯದಾಗಿ, ಒಂದು ಫೋಟಾನ್ ಡಿಟೆಕ್ಟರ್ ಸ್ಕ್ರೀನ್ ಮೇಲೆ ಬಿದ್ದಾಗ ಅದು ಒಂದು ಸುವ್ಯಾಖ್ಯಾನಿತ ಬಿಂದುವಿನ ಬಿಂದುವಿನಲ್ಲಿ ಬೀಳುತ್ತದೆ. ಇದನ್ನು ಆಧರಿಸಿ ಫೋಟಾನ್ ಒಂದು ಕ್ಲಾಸಿಕಲ್ ಕಣದಂತೆ ವರ್ತಿಸುತ್ತದೆ ಎಂದು ನಮಗೆ ಮನವರಿಕೆಯಾಗುತ್ತದೆ. ಆದರೆ ಎರಡನೇ ಅವಲೋಕನದಲ್ಲಿ ವಿಷಯಗಳು ವಿಚಿತ್ರವಾಗಿರುತ್ತದೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಫೋಟಾನ್ಗಳನ್ನು ಕಳುಹಿಸಿದಾಗ ನಾವು ಡಿಟೆಕ್ಟರ್ ಸ್ಕ್ರೀನ್ ಮೇಲೆ ನೋಡುವುದು ನಾವು ತರಂಗದ ಸಂದರ್ಭದಲ್ಲಿ ನೋಡಿದ ಅದೇ ಇಂಟರ್ಫಿಯರೆನ್ಸ್ ಪ್ಯಾಟರ್ನ್. ಫೋಟಾನ್ಗಳು ಒಂದಕ್ಕೊಂದು ಡಿಕ್ಕಿ ಹೊಡೆಯುವುದರಿಂದ ಹೀಗಾಗುತ್ತಿರಬಹುದು ಎಂದು ನೀವು ಭಾವಿಸಬಹುದು. ಆದರೆ ವಿಡಿಯೋದಲ್ಲಿ ಫೋಟಾನ್ಗಳನ್ನು ಒಂದೊಂದಾಗೇ ಕಳುಹಿಸಲಾಗುತ್ತದೆ. ಹೀಗಾಗಿ ಇಂಟರ್ಫಿಯರೆನ್ಸ್ ಪ್ಯಾಟರ್ನ್ ಪ್ರತಿಯೊಂದು ಫೋಟಾನ್ನಲ್ಲೂ ಅಂತರ್ಗತವಾಗಿದೆ ಎಂದು ತಿಳಿಯುತ್ತದೆ. ಈಗ ನಾವು ಎರಡು ಸ್ಲಿಟ್ಟುಗಳ ಮುಂದೆ ಒಬ್ಬ ವೀಕ್ಷಕನನ್ನು ಇರಿಸಿದರೆ ಏನಾಗುತ್ತದೆ ಎಂದು ಯೋಚಿಸಿ. ಫೋಟಾನ್ ಎಡ ಸ್ಲಿಟ್ ಮೂಲಕ ಹೋಗುತ್ತದೆಯೋ ಅಥವಾ ಬಲ ಸ್ಲಿಟ್ ಮೂಲಕ ಹೋಗುತ್ತದೆಯೋ ಎಂದು ಪರಿಶೀಲಿಸುವ ಒಬ್ಬ ವೀಕ್ಷಕ. ಏನಾಗುತ್ತದೆ ಎಂದು ನೋಡೋಣ. ಸೋರ್ಸ್ ಫೋಟಾನ್ಗಳನ್ನು ಹೊರಸೂಸುತ್ತದೆ. ಮೊದಲನೇ ಫೋಟಾನ್ ಎಡ ಸ್ಲಿಟ್ ಮೂಲಕ ಹಾದುಹೋಗುತ್ತದೆ. ಎರಡನೆಯದು ಸಹ ಎಡ ಸ್ಲಿಟ್ ಮೂಲಕ ಹಾದುಹೋಗುತ್ತದೆ. ಮೂರನೇ ಫೋಟಾನ್ ಬಲ ಸ್ಲಿಟ್ ಮೂಲಕ ಹೋಗುತ್ತದೆ. ಹೀಗೆ ಪುನರಾವರ್ತಿಸುತ್ತಿರುತ್ತದೆ. ಹೆಚ್ಚು ಫೋಟಾನ್ಗಳನ್ನು ಕಳುಹಿಸಿದಾಗ ಏನಾಗುತ್ತದೆ ಎಂದು ನೋಡೋಣ ಬನ್ನಿ. ಇಂಟರ್ಫಿಯರೆನ್ಸ್ ಪ್ಯಾಟರ್ನ್ ಮಾಯವಾಗುತ್ತದೆ. ಇದು ಬಹಳ ವಿಚಿತ್ರ, ಏಕೆಂದರೆ ಕೇವಲ ಫೋಟಾನ್ ಎಡಕ್ಕೆ ಹೋಗುತ್ತದೆಯೋ ಅಥವಾ ಬಲಕ್ಕೆ ಹೋಗುತ್ತದೆಯೋ ಎಂದು ನೋಡುವ ಒಬ್ಬ ವೀಕ್ಷಕನೊಂದಿಗೆ ಡಿಟೆಕ್ಟರ್ ಸ್ಕ್ರೀನ್ ಮೇಲಿನ ಇಂಟರ್ಫಿಯರೆನ್ಸ್ ಪ್ಯಾಟರ್ನ್ ಸಂಪೂರ್ಣವಾಗಿ ಮಾಯವಾಗುತ್ತದೆ. ಮತ್ತು ನಾವು ನೋಡುವುದು ಮೂಲಭೂತವಾಗಿ ಕ್ಲಾಸಿಕಲ್ ಕಣಗಳೊಂದಿಗೆ ನಾವು ನೋಡುತ್ತಿರುವುದಕ್ಕೆ ಸಮಾನವಾಗಿದೆ. ಕೇವಲ ನೋಡುವ ವೀಕ್ಷಕನ ಪರಿಣಾಮವು ಇಷ್ಟು ನಾಟಕೀಯವಾಗಿರಲು ಹೇಗೆ ಸಾಧ್ಯ? ನಂತರ ಪ್ರಶ್ನೆ ಏನೆಂದರೆ, ನಾವು ನೋಡುತ್ತಿರುವುದನ್ನು ವಿವರಿಸಬಲ್ಲ ಒಂದು ಸಿದ್ಧಾಂತವನ್ನು ನಾವು ರೂಪಿಸಬಹುದೇ? ಒಂದು ಸಿದ್ಧಾಂತವನ್ನು ರೂಪಿಸುವುದು ಎಂದರೆ ನಿಯಮಗಳನ್ನು ಬರೆಯುವುದು. ಇವುಗಳನ್ನು ತಾಂತ್ರಿಕ ಭಾಷೆಯಲ್ಲಿ ನಾವು ಆಕ್ಸಿಯಮ್ಸ್ ಎಂದು ಕರೆಯುತ್ತೇವೆ. ಆಕ್ಸಿಯಮ್ಸ್ ಎಂದರೆ ಸಿದ್ಧಾಂತವು ಸತ್ಯವೆಂದು ಭಾವಿಸುವ ಅತ್ಯಂತ ಮೂಲಭೂತ ನಿಯಮಗಳಾಗಿವೆ. ಈ ಮೂಲಭೂತ ನಿಯಮಗಳೊಂದಿಗೆ ಭೌತಿಕ ಪ್ರಯೋಗಗಳು ಹೇಗೆ ವರ್ತಿಸುತ್ತವೆ ಎಂಬುದರ ಕುರಿತು ಗಣಿತೀಯವಾಗಿ ಭವಿಷ್ಯವಾಣಿಗಳನ್ನು ಪಡೆಯಬಹುದು. ಮುಂದಿನ ಭಾಗದಲ್ಲಿ ನಾವು ಕ್ವಾಂಟಮ್ ಮೆಕ್ಯಾನಿಕ್ಸ್ನ ಕೆಲವು ನಿಯಮಗಳನ್ನು, ಅಂದರೆ ಆಕ್ಸಿಯಮ್ಸ್ಗಳನ್ನು ಔಪಚಾರಿಕವಾಗಿ ಬರೆಯಲು ಪ್ರಾರಂಭಿಸುತ್ತೇವೆ ಮತ್ತು ಡಬಲ್ ಸ್ಲಿಟ್ ಪ್ರಯೋಗದಲ್ಲಿ ನಾವು ನೋಡಿದ್ದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ.